ಆಗಿ ಹಮ್ಮಿಕೊಳ್ತಾ ಇರ್ತೇವೆ. ಸೊ ಅಂತಾರಾಷ್ಟ್ರೀಯ ಮಹಿಳಾ ದಿನ ತಮಗೆಲ್ಲ ಈಗಾಗಲೇ ಗೊತ್ತಿರುವ ಹಾಗೆ ಯಾವ ಉದ್ದೇಶಕ್ಕೆ ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನನ್ನ ಒಂದು ಅನಿಸಿಕೆ. ಈಗಾಗಲೇ ತಮ್ಮ ಕಾಲೇಜಲ್ಲಿ ಸಹಿತ ಮಾಡಿರ್ಬೋದು ಅದರ ಬಗ್ಗೆ. ಸೊ ಒಂದು ಯುರೋಪ್ ಮತ್ತು ಅಮೆರಿಕದಲ್ಲಿ ಒಂದು ಮಹಿಳಾ ಕಾರ್ಮಿಕರ ಒಂದು ಹೋರಾಟವನ್ನ ಮಾಡಿದ ಒಂದು ದಿವಸದ ನೆನಪಿಗಾಗಿ ಪ್ರತಿ ವರ್ಷ ಮಾರ್ಚ್ ಎಂಟನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಒಬ್ಬ ಮಹಿಳೆ ಅಂತ ಹೇಳಿದಾಗ ತಮಗೆಲ್ಲ ಗೊತ್ತಿರ್ಬೋದು, ನಾನು ಅಬಲೆ ಅಲ್ಲ ಸಬಲೆ ಅನ್ನೋದನ್ನ ಹಲವಾರು ರಂಗಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ರಾಷ್ಟ್ರದ ಮೊದಲ ಮಹಿಳೆ ಅಂದ್ರೆ ಈಗಿನ ನಮ್ಮ ರಾಷ್ಟ್ರಪತಿ ಯಾರು? ದ್ರೌಪದಿ ಮುರ್ಮು ಅಲ್ವಾ? ಅವರು ಒಬ್ಬ ಬುಡಕಟ್ಟು ಜನಾಂಗದಿಂದ ಬಂದಂತ ಒಬ್ಬ ಮಹಿಳೆ. ಸೊ ಒಬ್ಬ ಮಹಿಳೆ ಸಹಿತ ನಮ್ಮ ಒಂದು ರಾಷ್ಟ್ರದ ಒಂದು ಚುಕ್ಕಾಣಿಯನ್ನ ಇಟ್ಕೊಂಡಿದ್ದಾರೆ. ಅದರ ಅರ್ಥ ಏನು? ಮಹಿಳೆ ಅಬಲೆ ಅಲ್ಲ, ನಾನು ಸಬಲೆ, ಎಲ್ಲಾ ರಂಗಗಳಲ್ಲಿ ನನ್ನ ಪಾತ್ರ ಬಹಳಷ್ಟು ಇದೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇತ್ತೀಚೆಗೆ ತಾವು ನೋಡಿದಂತ ಸುನೀತಾ ವಿಲಿಯಮ್ಸ್ ಅಲ್ವಾ, ಇನ್ನೂರ ಎಂಬತ್ತು ದಿವಸ ಅಂತರಿಕ್ಷ ಒಂದು ರಕ್ಷೆಯಲ್ಲಿ ಇದ್ದಂಥವಳು ಅಲ್ವಾ. ಒಬ್ಬ ಮಹಿಳೆ ಯಾರು ಸಾಧಿಸದನ್ನ ಸಾಧಿಸಿ ಮಾಡಿ ವಾಪಸ್ ಪುನಃ ಇಲ್ಲಿ ಬಂದಿರು. ಇಂಥ ಹಲವಾರು ರಂಗಗಳಲ್ಲಿ ಮಹಿಳೆ ತನ್ನ ಒಂದು ಪಾತ್ರವನ್ನು ನಿರ್ವಹಿಸುತ್ತಾಳೆ. ಅಷ್ಟೇ ಅಲ್ಲ, ಕುಟುಂಬದಲ್ಲಿ ಸಹಿತ ಒಬ್ಬ ತಾಯಿಯಾಗಿ, ಮಗಳಾಗಿ, ಸೊಸೆಯಾಗಿ, ಅತ್ತೆಯಾಗಿ, ಅತ್ತಿಗೆ, ಅಕ್ಕ ತಂಗಿಯರಾಗಿ ತಮ್ಮ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ. ಸೊ ಆ ಒಂದು ಮಹಿಳೆಯನ್ನ ತಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ಊರಲ್ಲಿ ನೋಡಬೇಕಾದ್ರೆ ಅಲ್ಲಿ ಮಹಿಳಾ ದೇವತೆಗಳು ಜಾಸ್ತಿ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಅದರ ಜೊತೆಗೆ ಹಲವಾರು ನದಿಗಳು ನಾವೇನು ನೋಡ್ತಾ ಇದ್ದೇವೆ, ನಾವು ಭಾರತದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಇರ್ತಕ್ಕಂಥ ಬಹಳಷ್ಟು ನದಿಗಳ ಹೆಸರು ಏನಿದೆ, ಮಹಿಳೆಯ ಹೆಸರು. ಅವರಿಗೆ ಗೋದಾವರಿ ಇರ್ಬೋದು, ನೇತ್ರಾವತಿ ಇರ್ಬೋದು, ಕಾವೇರಿ ಇರ್ಬೋದು ಅಲ್ವಾ, ಹಲವಾರು ರೀತಿಯ ಒಂದು ಗಂಗಾ ನದಿ ಮೇನ್. ಸೊ ಇಂಥ ಹತ್ತು ಹಲವಾರು ನದಿಗಳಿಗೂ ಸಹಿತ ಒಂದು ಮಹಿಳೆಯ ಒಂದು ಸ್ಥಾನವನ್ನು, ದೇವಿಯ ಸ್ಥಾನವನ್ನು, ಹೆಸರನ್ನು ನೀಡಿದ್ದಾರೆ. ಸೊ ಆ ಒಂದು ಮಹಿಳೆಯ ಒಂದು ದಿನವನ್ನು ನಾವು ಪ್ರತಿ ವರ್ಷ ಮಾರ್ಚ್ ಎಂಟನ್ನು ಆಚರಣೆ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ನಾನು ಹೇಳಿದೆ, ಕೇವಲ ಎಂಟು ಅಂತ ಹೇಳಿದಾಗ ಮಾರ್ಚ್ ಎಂಟನ್ನು ಮಾತ್ರ ಅದಕ್ಕೆ ಸೀಮಿತಗೊಳಿಸದೆ ಅದು ಪ್ರತಿ ವರ್ಷವೂ ಅವರ ಒಂದು ದಿನಾಚರಣೆ ಆಗುವ ರೀತಿಯಲ್ಲಿ ಇರಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಮಹಿಳೆಯರಿಗೆ ಇರ್ತಕ್ಕಂಥ ಹಲವಾರು ಕಾನೂನುಗಳ ಬಗ್ಗೆಯೂ ಸಹಿತ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ವಿಷಯಗಳನ್ನು ನಾನು ಹೇಳ್ತೀನಿ. ಈ ಹಿಂದೆ ಕಲೆ I think students ಇದ್ರ ಲಾಸ್ಟ್ ಇಯರ್ ಅಥವಾ ಒನ್ ಇಯರ್ ಬ್ಯಾಕ್ ಇರಲಿಲ್ಲ, ಕೈವಾರದಲ್ಲಿ ನಿಮ್ಮ ಒಂದು ಡಿ ಎಡ್ನವರೇ ಒಂದು ಕೋರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನಾನೇ ಬಂದಿದ್ದೆ ಅಲ್ಲಿ ಒಂದು ಶಿಬಿರದಲ್ಲಿ.
ಸೊ ಇನ್ನೊಂದು ವಿಶ್ವ ಜಲ ದಿನ ತಮಗೆಲ್ಲ ಗೊತ್ತಿರೋ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ವಿಶ್ವಸಂಸ್ಥೆಯವರು ಯುನೈಟೆಡ್ ನೇಷನ್ಸ್ ಅವರ ಒಂದು ಸಾಮಾನ್ಯ ಸಭೆಯಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಏನು, ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡನ್ನು ವಿಶ್ವ ಜಲ ದಿನ ಅಂತೇಳಿ ಆಚರಣೆ ಮಾಡಬೇಕು ಅಂತೇಳಿ ಒಂದು ನಿರ್ಣಯವನ್ನು ಆ ಒಂದು ಯುನೈಟೆಡ್ ಅಸೆಂಬ್ಲಿಯ ಒಂದು ಸಾಮಾನ್ಯ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಂಡರು. ಆ ಪ್ರಕಾರ ನಾವು ಪ್ರತಿ ವರ್ಷ ಈ ಒಂದು ವಿಶ್ವ ಜಲ ದಿನವನ್ನು ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಮಾಡಬೇಕು ತಮಗೆಲ್ಲ ಗೊತ್ತಿರ್ಬೋದಲ್ವಾ? ಆಹಾರ, ನೀರು, ಗಾಳಿ ಇಲ್ಲದೆ ಯಾವುದೇ ಮನುಷ್ಯ ಜೀವಲಿಕ್ಕೆ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಆಹಾರ ಬೇಕಾದ್ರೆ ಒಂದು ವಾರ ಬಿಡ್ಬೋದು, ನಾವು ಉಪವಾಸ ಇರ್ಬೋದು, ಆದರೆ ನೀರು ಇಲ್ಲದೆ ಜೀವನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ನೀರು ನಮಗೆ ಬಹಳಷ್ಟು ಅವಶ್ಯಕ. ನೀರಿಲ್ಲ ಅಂದರೆ ನಮ್ಮ ಜೀವನ.
ಪರಿಸರ ಉಳಿತದೆ, ಪ್ರಾಣಿ ಪಕ್ಷಿಗಳು ಉಳಿತವೆ, ಒಂದು ಎಲ್ಲ ಜೀವಿಗಳು ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕು. ಮಾಡ್ತೀರಾ? ಈಗ ಬೇಸಿಗೆ ಬಂತು. ಈ ಬೇಸಿಗೆ ಟೈಮಲ್ಲಿ ಎಲ್ಲರ ಮನೆಗಳಲ್ಲೂ ಟೆರಸ್ ಇರ್ತದ? ಯಾರು ಹೆಂಚಿನ ಮನೇಲಿ ಯಾರು ಇಲ್ಲಲ್ಲ? ಇದ್ದಾಗ ಒಂದು ಬೌಲ್ ನಾವು ನೀರು ಇಡ್ಬೋದಾ? ಇಡ್ತೀವಾ? ಇದೊಂದು ಮಾಡ್ತೀರಾ? ಇವತ್ತೇ ಮಾಡಿ. ಎಷ್ಟೋ ಪಕ್ಷಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಇವತ್ತು ನಾವೇ ಆಗ್ಲಿ ಒಂದಷ್ಟು ದೂರ ನಡ್ಕೊಂಡು ಹೋದ ತಕ್ಷಣ ಆಯಾಸ ಅಂತ ತಕ್ಷಣ ಯಾರಾದ್ರೂ ನೀರು ಕೊಟ್ಟ ತಕ್ಷಣ ಎಷ್ಟು ಖುಷಿ ಆಗುತ್ತೆ. ಅವ್ರನ್ನೊಂಥರ ದೇವ್ರ ಥರ ನೋಡ್ತೀವಿ. ಹಾಗೇನೆ ಪ್ರಾಣಿ ಪಕ್ಷಿಗಳು ಅಷ್ಟೇನೆ ನಮ್ಮನ್ನ ಎಲ್ಲೋ ಒಂದ್ ಕಡೆ ನೆನ್ಸ್ಕೊಳ್ಳುತ್ತೆ. ನಾವು ಮಾಡುವಂಥದ್ದು ತೋರ್ ತೋರ್ಪಡಿಕೆ ಏನು ಬೇಡ, ಆದ್ರೆ ಎಲ್ಲೋ ಒಂದ್ ಕಡೆ ಅದು ನಮ್ಗೆ ಒಳ್ಳೇದಾಗ್ತಾ ಹೋಗ್ತಾ ಇರ್ತದೆ. ನಾನು ಇಟ್ಟೆ, ನಾನು ಸೆಲ್ಫಿ ತಗೊಂಡೆ, ನಾನು ಅದನ್ನ ಇದು ಮಾಡಿದೆ ಅನ್ನೋದು ಏನು ಬೇಡ. ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ, ಅದೆಲ್ಲೋ ಒಂದ್ ಕಡೆ ಅಕೌಂಟಲ್ಲಿ ಪ್ಲಸ್ ಆಗ್ತಾ ಹೋಗ್ತಾರೆ. ಮಾಡ್ತೀರಾ? ಮತ್ತೆ ಗಿಡಗಳಿಗೂ ಅಷ್ಟೇನೆ. ಇವತ್ತು ನಾವು ವಾಟರ್ ಬಾಟಲ್ಸ್ ಎಲ್ಲ ಕ್ಯಾರಿ ಮಾಡ್ತೀರಾ? ಊಟ ತರಬೇಕಾದಾಗ ಮಿಕ್ಕೆ ಮಿಕ್ಕುತ್ತಾ? ಅದನ್ನ ತಗೊಂಡೋಗಿ ಮನೆಗೆ ಸುರಿಯೋದಕ್ಕಿಂತ ಯಾವ್ದೋ ಗಿಡಕ್ಕೆ ಹಾಕಿ. ಹೆಂಗೂ ನಡ್ಕೊಂಡು ಹೋಗ್ತೀರಾ, ಯಾವ್ದೋ ಗಿಡ ಮರ ಯಾವ್ದೋ ಒಂದು ಸಿಗುತ್ತಾ, ಅಲ್ಲಿ ಸುರೀರಿ. ಏನೋ ನೆನ್ನೆ ಬಿದ್ದಂಗೆ ಮಳೆ ಡೈಲಿ ಬಿದ್ದರೆ ಬೇಕಾಗಿಲ್ಲ ಅಲ್ವಾ? ಆದ್ರೆ ಮಳೆ ಇಲ್ಲ. ಇವತ್ತು ನಾವು ನೀವು ಅದನ್ನ ಪೋಷಣೆ ಮಾಡ್ಬೇಕಾಗುತ್ತೆ. ನಮಗೆ ಎಷ್ಟು ನಾವ್ ಹೆಂಗ್ ಉಸಿರಾಡ್ತೀವೋ ಅದು ಉಸಿರಾಡುತ್ತೆ ಅಲ್ವಾ? ಉಸಿರಾಡ್ದಾಗ್ಲೇನೆ ಅದು ನಮಗೆ ಆಮ್ಲಜನಕ ಕೊಡ್ತದೆ. ಆಕ್ಸಿಜನ್ ಕೊಟ್ಟಾಗ ನಾವೆಲ್ಲ ಆರಾಮಾಗಿದ್ದೀವಿ. ಯಾವುದೋ ಒಂದು ಮರದ ಕೆಳಗಡೆ ಕೂತ್ಕೊಂಡು ನಿಂತ ತಕ್ಷಣ ಈ ಟೈಮಲ್ಲಿ ಎಷ್ಟು ಹಾಯಿ ಅನ್ಸುತ್ತೆ ಅಲ್ವಾ? ಹ್ಮ್ ಹೌದು, ಅದು ಇನ್ಯಾರೋ ಹಿಂದೆ ಅವರು ಬೆಳೆಸಿದ್ದಕ್ಕೆ ಇವತ್ತು ನಮ್ಗೆ ಹಾಯಿ ಅನಿಸ್ತಾ ಇದೆ. ನಾವು ಮುಂದೋ ಜೀವನ ಇವ್ರಿಗೆ ನಾವು ಬೆಳೆಸ್ಬೇಕಲ್ವಾ? ಗಿಡ ಮರ ಬೆಳೆಸಿ, ಪ್ಲಾಸ್ಟಿಕ್ನ ತ್ಯಜಿಸಿ, ಇವೆಲ್ಲನೂ ನಾವು ನೀವು ಮಾಡಿದ್ರೇನೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ಇಲ್ಲ ಅಂತಂದ್ರೆ ಮುಂದೆ ಬರುವಂಥ ಪೀಳಿಗೆಗೆ ಇವತ್ತು ಮಾರ್ಕ್ ಆಗ್ತಾರೆ.
ಮಾಡ್ತೀರಾ ಇವೆಲ್ಲನೂ? Thank you. ಈ ಆಮೇಲೆ.